ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದ್ರೆ, ನಾನೊಂಥರ ಕಂಡೀಷ್ನರ್ ಥರ ಹೇಳ್ತೀನಿ. ಇದು ಹೇರ್ ನೀವು ತಲೆ ತೊಳ್ಕೊಂಡು ಆದಮೇಲೆ ಇದನ್ನು ಅಪ್ಲೈ ಮಾಡಿಕೊಂಡು ಮತ್ತೆ ನೀವು ಒನ್ ಅವರ್ ಬಿಟ್ಟು ಇದು ತಲೆ ತೊಳ್ಕೊಬೇಕು ಮತ್ತೆ ಒಂದ್ಸರಿ ಆ ಥರ. ಇದಕ್ಕೆ ಏನು ಏನೇನು ಹಾಕಬೇಕು, ಏನೇನು ಐಟಮ್ಸ್ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಮ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಹೊಸಬರು ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇವಾಗ ಏನಪ್ಪ ಅಂದರೆ, ನನ್ನ ಮೊಮ್ಮಗಳು ಎತ್ಕೋಬೇಕಂತೆ, ಅವಳಿಗೆ ಎತ್ಕೋಬೇಕಂತೆ. ಒಂದು ಸೆಕೆಂಡ್, ಸಾರಿ ಡಿಸ್ಟರ್ಬ್ ಆಗಿದ್ದಕ್ಕೆ. ಇವಾಗ ಏನಂದರೆ, ಫಸ್ಟು ಒಂದು ಕಪ್ಪಲ್ಲಿ ಆರು ಸ್ಪೂ ಆರು ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ ತೆಗೆದುಕೊಂಡ್ರೆ ಅದು ಅರ್ಧ ಅಂದರೆ ಹಾಫ್ ಅಂದರೆ ಮೂರು ಚ ಮೂರು ಟೀ ಸ್ಪೂನಷ್ಟು ಆಲ್ಮಂಡ್ ಆಯಿಲ್, ಅಂದರೆ ಸ್ವೀಟ್ ಆಲ್ಮಂಡ್ ಆಯಿಲ್ ಅಂದರೆ ಬಾದಾಮಿ ಎಣ್ಣೆ, ಅದನ್ನು ಮೂರು ಮೂರು ಟೀ ಸ್ಪೂನ್ ತೆಗೆದುಕೊಳ್ಳಿ. ಅಂದರೆ ಇದು ಆರು ಇದ್ದರೆ ಇದು ಮೂರು ಇರಬೇಕು. ಆಮೇಲೆ ಒಂದು ಟೀ ಸ್ಪೂನಷ್ಟು ಗ್ಲೀಸ್ರಿನ್, ಇಷ್ಟು ಕರೆಕ್ಟ್ ಪ್ರಮಾಣದಲ್ಲೇ ಹಾಕಬೇಕಾಗ್ತದೆ. ಇವು ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಆಮೇಲೆ ಇದನ್ನು ನೀವು ಫಸ್ಟು ತಲೆ ತೊಳ್ಕೊಂಡು ಶಾಂಪೂಯಿಂದ ತೊಳ್ಕೊಂಡು ಆದಮೇಲೆ ಇದು ಕಂಡೀಷ್ನರ್ ಥರ ನೀವು ಹಚ್ಕೋಬೇಕಾಗ್ತದೆ. ನೀವು ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಇದನ್ನು ಹಚ್ಕೋಬೇಡಿ, ಕ್ಲೀನಾಗಿ ಸಾಫ್ ಇರಬೇಕು, ಕೂದಲೆಲ್ಲ ಸ್ವಚ್ಛವಾಗಿರಬೇಕು. ಆಮೇಲೆ ಇದನ್ನು ನೀವು ತಲೆಗೆ ನೀಟಾಗಿ ಅಪ್ಲೈ ಮಾಡ್ಕೊಂಬಿಡಿ, ರೂಟ್ಗೆ ಕೂದಲಕ್ಕೆ ಫುಲ್ ಅಪ್ಲೈ ಮಾಡಿಕೊಂಡು ಮತ್ತೆ ಒನ್ ಅವರ್ ಬಿಟ್ಟು ಮತ್ತೆ ನೀವು ಒಂಥರ ಮೈಲ್ಡಾಗಿರೋ ಶಾಂಪೂಯಿಂದ ಮತ್ತೆ ತಲೆ ತೊಳ್ಕೊಂಬಿಡಿ. ಈ ಥರ ಮಾಡಿ ನೋಡಿ. ವಾರದಲ್ಲಿ ಒಂದು ಎರಡು ಸರಿ ಅಥವಾ ಮೂರು ಸರಿ ನೀವು ಈ ಥರ ಹಚ್ಕೊಂಡ್ಬಿಟ್ಟು ತಲೆ ಸ್ನಾನ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ ನಿಮ್ಮ ಕೂದಲು ಯಾವ ಥರ ಅಂದ್ರೆ ಶೈನಿಂಗ್ ಆಗ್ತದೆ. ಆಮೇಲೆ ಸ್ಕಿನ್ನಲ್ಲಿ ಡ್ಯಾಂಡ್ರಫ್ ಆಗಿ ಡ್ರೈ ಆಗಿರ್ತದಲ್ಲ, ಅದು ಸಹ ಗ್ಲಿಸ್ರಿನಿಂದ ಮಾಯ್ಶ್ಚರೈಸ್ ಆಗಿ ನಿಮ್ಮ ಸ್ಕಿನ್ ಇದು ಡ್ಯಾಂಡ್ರಫ್ ಫುಲ್ ಕಡಿಮೆ ಆಗ್ತದೆ. ಆಮೇಲೆ ಸ್ಕಿನ್ನು ಏ ಇದು ಸ್ಕಿನ್ ಅಂತೀನಿ, ಕೂದಲ ನಿಮ್ದು ಗ್ರೋನು ಆಗ್ತದೆ. ಇದು ನೀವು ಉಪಯೋಗ ಮಾಡಿ ನೋಡಿ. ಆಮೇಲೆ ಈ ಈ ಥರ ಈ ವಿಡಿಯೋ ಯಾರಿಗಾದರೂ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ರಿಲೇಟಿವ್ಸ್ಗೆ ಬೇಕಾದ್ರೆ ಅವ್ರಿಗೆ ಶೇರ್ ಮಾಡಿ, ಅವರು ಉಪಯೋಗ ಮಾಡ್ಕೊಳ್ಳಿ. ಈ ವಿಡಿಯೋನ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ಮತ್ತು ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.